ನಮಸ್ಕಾರ ರೈತ ಬಾಂಧವರೇ, Karnataka Raita ಚಾನಲ್ಗೆ ಸ್ವಾಗತ. ನಾವು ಈ ನಮ್ಮ ಕಬ್ಬಿನ ಹೊಲದಲ್ಲಿ ಒಂದು ಡ್ರೆಂಚಿಂಗ್ ಕೊಡ್ತಾ ಇದ್ದೇವೆ. ನಮ್ಮದು ಇಪ್ಪತ್ತೈದು ದಿನದ ಬೆಳೆ ಇದೆ ಇದು. ನಾವು ಕಬ್ಬು ನಾಟಿ ಮಾಡಿದ್ದೇವೆ. ಇದಕ್ಕೆ ಒಂದು ಡ್ರೆಂಚಿಂಗ್ ತಗೋತಾ ಇದ್ದೇವೆ ಇದನ್ನು. ಅದು ಯಾವುದಂದ್ರೆ ಒಂದು ಬ್ಲ್ಯಾಕ್ ಬಾಕ್ಸ್ ತರಿಸಿದ್ದೇವೆ. ಅದು ಬ್ಲ್ಯಾಕ್ ಬಾಕ್ಸ್ನಲ್ಲಿ ಒಂದು ಹುಮಿಕ್ ಪ್ಯಾಕ್ ಅಂತ ಇರ್ತದೆ. ಹುಮಿಕ್ ಪ್ಯಾಕ್ ಅದನ್ನು ಎರಡುನೂರ ಐವತ್ತು ಗ್ರಾಮ್ ಇರ್ತದೆ ಒಂದು ಎಕರೆಗೆ. ಅದನ್ನು ಎರಡುನೂರ ಐವತ್ತು ಗ್ರಾಮು ಒಂದು ಬಕೆಟ್ನಲ್ಲಿ ನೀರು ತೊಗೊಂಡು ಅದು ಸಣ್ಣ ಹಾಕೋತ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸಣ್ಣಗೆ ಹಾಕೋತ ಮಿಕ್ಸ್ ಮಾಡ್ಕೋತ ಹೋಗ್ಬೇಕು ಅದನ್ನು. ಅದು ಆದ ನಂತರ ಇದೊಂದು ಆಯಿ ಪೌಡ್ರ್ ಅಂತ ಬರ್ತದೆ. ಇದರ ಐಜಿ ಸಾಲೆಂಟ್ ಇರ್ತದೆ. ಅದನ್ನು ಸಾಲೆಂಟ್ ಅದನ್ನು ಹಾಕ್ಕೊಂಡು ಅದಕ್ಕೆ ಅದನ್ನು ಪುಡಿ ಹಾಕೋಬೇಕು. ಪುಡಿಯನ್ನು ನೀರಲ್ಲಿ ಕರಗುವುದಿಲ್ಲ, ಅದು ಇದೇ ಸಾಲೆಂಟ್ನಲ್ಲಿ ಕರಗ ಕರಗ್ತದೆ. ಇದನ್ನು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅದನ್ನು ಅದೇ ಹುಮಿಕ್ ಪ್ಯಾಕ್ ಹಾಕಿದ್ದ ಬಕೆಟ್ನಲ್ಲಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಪುಡಿ ಇರುತ್ತೆ, ಅದು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡ್ಕೊಂಡು ಅದನ್ನು ಬಕೆಟ್ನಲ್ಲಿ ಹಾಕೋಬೇಕು. ಅದನ್ನು ಬಕೆಟ್ನಲ್ಲಿ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ಇದೊಂದು ಬಿ ವಂಡ್ರ್ ಅಂತ ಒಂದಿರುತ್ತೆ. ಅದು ಬಿ ವಂಡ್ರ್ ಎನ್ನುವುದು ಅದನ್ನು ಇದೇ ಟೈಪ್ ಒಂದು ಬಿ ಸಾಲೆಂಟ್ ಅಂತ ಅದು ಒಂದು ಸಾಲೆಂಟ್ ಇರ್ತದೆ. ಅದು ಸಾಲೆಂಟ್ ಹಾಕ್ಕೊಂಡು ಅದನ್ನು ಬಿ ವಂಡ್ರ್ ಒಂದು ಪುಡಿ ಇರ್ತದೆ, ಅದು ಪುಡಿ ಹಾಕ್ಕೊಂಡು ಅದನ್ನು ಇದೇ ರೀತಿ ಮಿಕ್ಸ್ ಮಾಡ್ಕೊಂಡು ಬಕೆಟ್ನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಈ ಟೈಪ್ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದು ಬಿ ವಂಡ್ರ್ ಅಂತಂದು ಇದೊಂದು ಪುಡಿ ಇರುತ್ತೆ, ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಇದು ಬ್ಲ್ಯಾಕ್ ಬಾಕ್ಸ್ ಬೇಕಾದರೆ ಕಮೆಂಟ್ನಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಹೇಳ್ತೀನಿ, ಅವ್ರ ನಂಬರ್ ಕೊಡ್ತೇನೆ ನಿಮಗೆ.
ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಅದೇ ರೀತಿ ಬಕೆಟ್ನಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಇನ್ನು ಮುಂದೆ ಅವು ಬಾವಿಸ್ಟಿನ್ನ ಅವು ಹೇಳ್ತೇನೆ ಮುಂದೆ ನಿಮಗೆ ವಿಡಿಯೋದಲ್ಲಿ ಅಷ್ಟು. ಅದು ಚೆನ್ನಾಗಿ ಕರಗೋ ರೀತಿ ಮಿಕ್ಸ್ ತಿರುಗಿಸ್ಬೇಕು. ಅದನ್ನು ಅಳಗಾಡಿಸಿ ಅದನ್ನು ಬಕೆಟ್ನಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿ. ಮತ್ತು ಇದನ್ನೇನದ ಚೆನ್ನಾಗಿ ತಿರ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅದು ಬ್ಯಾರಲ್ದಲ್ಲಿ ಹಾಕೊಳ್ಳೋಣ. ಅದನ್ನು ಬ್ಯಾರಲ್ಗೆ ಮಿಕ್ಸ್ ಮಾಡೋಣ. ಒಂದು ಬ್ಯಾರಲ್ಗೆ ಕಲಿಸ್ತಾ ಇದ್ದೇವೆ ನಾವು. ಇದು ಬ್ಯಾರಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಅದನ್ನು ಬ್ಯಾರಲ್ದಲ್ಲಿ. ಒಂದು ಎಕರೆಗೆ ಒಂದು ಬ್ಯಾರಲ್ ನಾವು ಡ್ರೆಂಚಿಂಗ್ ತೊಗೋತಾ ಇದ್ದೇವೆ ಇದನ್ನು. ಇದನ್ನು ಬ್ಯಾರಲ್ದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ತಿರುಗಿಸ್ಬೇಕು. ಅದನ್ನು ತಿರುಗಿಸಿ ಮಿಕ್ಸ್ ಮಾಡಿಕೊಂಡು ಅದ ನಂತರ ಇದೇನು ಬಾವಿಸ್ಟನ್ ಒಂದು ಹಾಕೊಳ್ಳೋಣ. ಒಂದು ಎರಡುನೂರ ಐವತ್ತು ಗ್ರಾಮ ಬಾವಿಸ್ಟನ್ನು ಪ್ರತಿ ಎಕರೆಗೆ ಬಾವಿಸ್ಟನ್ನು ಮಿಕ್ಸ್ ಮಾಡಿಕೊಂಡು ಒಂದು ಪ್ರತಿ ಎಕರೆಗೆ ಒಂದು ಎರಡು ಕೆ ಜಿ ಹನ್ನೆರಡು ಅರವತ್ತೊಂದು ಜೀರೋ ಹನ್ನೆರಡು ಅರವತ್ತೊಂದು ಜೀರೋ ಜೀರೋ ಅಂತ ಇರುತ್ತೆ. ಅದೊಂದು ಗೊಬ್ಬರ ತೊಗೊಂಡಿದ್ದೇವೆ. ಇದೇ ಥರ ಒಟ್ಟು ನಾವು ಹೆಚ್ಚಿನ ವಿಡಿಯೋಗಳು ಇದೇ ಥರ ನಾವು ಕಬ್ಬಿಗೆ ಬೆಳೆಗೆ ಯಾವ್ಯಾವ ಏನೇನು ಮಾಡ್ತಾಯಿರ್ತೇವೆ ಎಲ್ಲ ಥರ ವಿಡಿಯೋ ಮಾಡ್ತಾಯಿರ್ತೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಏನದ ನಾವೊಂದು ಕ್ಲೋರೋ ಪರಿಪಾಸ್ ತೊಗೊಂಡಿದ್ದೇವೆ. ಕ್ಲೋರೋ ಅದೇನದ ಟ್ವೆಂಟಿ ಇ ಸಿ ತೊಗೊಂಡಿದ್ದೇವೆ, ಒಂದು ಅರ್ಧ ಲೀಟ್ರ ಒಂದು ಎಕರೆಗೆ. ಅದನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಏನದ ನಾವು ಬ್ಯಾರಲ್ದಲ್ಲಿ ಇದಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನೇ ಚೆನ್ನಾಗಿ ತಿರುಗಿಸಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಪ್ರತಿ ಸಾರಿ ಪಂಪಿಗೆ ಹಾಕೊಳ್ಳುವಾಗ ಮಿಕ್ಸ್ ಮಾಡ್ಕೊತ ಹಾಕೋತಾ ಇರ್ಬೇಕು ಅದನ್ನು. ಹಾಕ್ಕೊಂಡು ನಾವು ಪಂಪಿಗೆ ಹಾಕೋನಿಗೆ ಪಂಪಿಗೆ ಹಾಕ್ಕೊಂಡು ಅದನ್ನು ನಮ್ಮ ಕಬ್ಬಿಗೆ ಡ್ರೆಂಚಿಂಗ್ ಕೊಡೋಣ. ಈ ಥರ ನಾವು ಕ್ಯಾನಿಗೆ ಹಾಕ್ಕೊಂಡು ಅದನ್ನು ಏನದ ಒಂದು ಡ್ರೆಂಚಿಂಗ್ ತೊಗೊಳ್ಳೋಣ ಅದನ್ನು. ಈ ಥರ ಏನದ ನಾವು ಕಬ್ಬಿಗೆ ಡ್ರೆಂಚಿಂಗ್ ಮಾಡ್ತಾಯಿದ್ದೀವಿ ಇದನ್ನು. ಮುಂದೆ ನಮ್ಮ ಕಬ್ಬು ಅದು ಕಬ್ಬು ಡ್ರೆಂಚಿಂಗ್ ಮಾಡಿದ್ದು ಹೆಂಗೆ ಬರುತ್ತೆ ಏನು ಅನ್ನೋದು ನಾ ಪ್ರತಿ ಸಲ ವಿಡಿಯೋ ಹಾಕ್ತಾ ಇರ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮಾಡಿ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ. ಇದು ಡ್ರೆಂಚಿಂಗ್ ಮಾಡಾಗ ನಮ್ಮದು ಈ ಥರ ಬೆಳೆ ಇದೆ. ಇದು ಇದು ಮುಂದೆ ಡ್ರೆಂಚಿಂಗ್ ಮಾಡಿದ ನಂತರ ಇದು ನಮ್ಮ ಮರಿಗಳ ಸಂಖ್ಯೆ ಹೆಂಗೆ ಜಾಸ್ತಿ ಅದು ಕಬ್ಬು ನಮ್ಮದು ಹೆಂಗೆ ಬೆಳೀತಾ ಇದೆ ಅನ್ನೋದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋ ನೋಡೋಕ್ಕಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ ರೈತ ಬಾಂಧವರೇ.